ನನ್ನ ಮಗು, ನನ್ನ ಮಗನು.
ಎರಡು. ಹಾಂ. ಹಾಂ.
ನಾನು ಚೆನ್ನಾಗಿ ಸಾಕೇನೆ.
ಹಾಂ. ವೀಕ್ಷಕರೇ, CB ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತು ನಮಗೆ ಒಂದು ತುಂಬ ಅದೃಷ್ಟ ದಿನ. ನಮ್ಮೊಂದಿಗೆ ನಮ್ಮ BJP ಮುಖಂಡರು ಹಾಗೂ ನಮ್ಮ ಇದು ನಮ್ಮ ವಾಹಿನಿ ವೇದಿಕೆಯಿಂದ ಅದ್ಭುತವಾದ ಒಂದು ಸಮಾಜ ಸೇವಕರು ಪ್ರಶಸ್ತಿ ದೊರಕಿದ ಶ್ರೀ ಕೃಷ್ಣಪ್ಪಾಜಿ ಅವ್ರ ಜೊತೆ ಇದ್ದೀವಿ. ಅವರ ನಿವಾಸದಲ್ಲಿ ಅವರ ತಾಯಿ ಶ್ರೀಮತಿ ಬಾಯಮ್ಮ ಎಸ್ ಬಾಯಮ್ಮ ಅವ್ರ ಜೊತೆ ಇದ್ದೀವಿ ನಾವು. ವೀಕ್ಷಕರೇ, ಏನ್ ಗೊತ್ತಾ, ಇವಾಗ ಒಂದು ಹೇಳ್ಬೇಕಂದ್ರೆ ನಿಮ್ಮ ಕಿವಿ ಶಾಕ್ ಆಗ್ಬಿಡುತ್ತೆ. ನಮ್ಮ ಕೃಷ್ಣಪ್ಪಾಜಿ ಅವ್ರ ತಾಯಿ, ನಮ್ಮ ತಾಯಿ, ಅವ್ರಿಗೆ 100 ವರ್ಷ. ಅದಕ್ಕೆ ಸ್ವತಃ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ, ಭಾರತ ಚುನಾವಣೆ ಆಯೋಗ, ಬೆಂಗಳೂರು BBMP ಮಹಾನಗರ ಪಾಲಿಕೆಯಿಂದ ದಕ್ಷಿಣಿ ಮೇಡಮ್ ಅವರ ಜಿಲ್ಲಾ ಚುನಾವಣೆ ಅಧಿಕಾರಿ ಇವರು, ಅವರಿಂದ ಒಂದು ಇವ್ರಿಗೆ ಒಂದು ಅಭಿನಂದನಾ ಪತ್ರ ಸಿಕ್ಕಿದೆ.
ಸರ್ಟಿಫಿಕೇಟ್.
ನೋಡಿ, ಅವ್ರಿಗೆ 100 ವರ್ಷ ಆಗಿದೆ, ಆದ್ರೂ ನಮ್ಮೊಂದಿಗೆ ಎಷ್ಟು ಒಂದು ಆರಾಮಾಗಿ ಒಂದು ಆಕ್ಟಿವ್ ಆಗಿ ನಮ್ಮೊಂದಿಗೆ ಇದ್ದಾರೆ. ಸರ್, ನಿಮ್ಮ ತಾಯಿ ಬಗ್ಗೆ ಒಂದೆರಡು ಮಾತು.
ನಮ್ಮ ತಾಯಿ ಅವರಂದರೆ ದೇವ್ರ ಸಮಾನ ಅವರು. ಅವರು ಭಾಳಷ್ಟು ಕಷ್ಟಪಟ್ಟಿದ್ದಾರೆ ಪಾಪ ಅವರು. ಅವರು ಸುಮಾರು ಮಕ್ಕಳು ಆಗಿರೋ ಟೈಮಲ್ಲಿ ಆವಾಗ.
ಸರ್, ಇಷ್ಟು ಒಂದು ಆರೋಗ್ಯವಾಗಿ ಇಟ್ಕೊಂಡಿದ್ದೀರ ನಿಮ್ಮ ತಾಯಿನ, ಎಷ್ಟು ಪ್ರೀತಿ ಮಾಡ್ತೀರಿ ಸರ್ ನಿಮ್ಮ ತಾಯಿಗೆ?
ಇಲ್ಲ, ನಾವು ಬೆಳಗ್ಗಿಂದ ಸಂಜೆನೂ ಅಷ್ಟೇ ಏನು ಆರೋಗ್ಯ ಇರ್ಬೋದು, ಕ್ಷೇಮ ಸಮಾಚಾರ ಇರ್ಬೋದು.
ಹಾಂ
ಸುಮಾರು ನಾವು 8 ಜನ ಮಕ್ಕಳಿದ್ದೀರಿ. 8 ಜನ ಮಕ್ಕಳಲ್ಲಿ ನಮ್ಮೊಂದಿಗೆ ನಮ್ಮ ಧರ್ಮಪತ್ನಿ ಕೆ ಮಂಜುಳಾ ಅವ್ರ ಜೊತೆನೇ ನಮ್ಮ ಜೊತೆನೇ ಇರ್ತಾರೆ ಅವರು.
ಹಾಂ
ಯಾಕಂದ್ರೆ ನಾವು ಎಷ್ಟು ಗಂಡಸರು ಹೊರಗಡೆ ಹೋಗಿರ್ತೀವಿ, ಪಾಪ ಮನೇಲಿ ಇರ್ತಕ್ಕಂಥದ್ದು ನಮ್ಮ ಧರ್ಮಪತ್ನಿಯವರೇ ಅವ್ರು ಭಾಳ ಅಚ್ಚುಕಟ್ಟಾಗಿ ನೋಡ್ಕೊಂತಾರೆ.
ಹಾಂ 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 ಹಾಂ
ಅವ್ರಿಗೆ ತಾಯಿ ತಂದೆ ಎಲ್ಲ ಅವರಲ್ಲೇ ನೋಡ್ತಾರೆ ಅಮ್ಮ.
ಹ್ಞೂ
ಅವ್ರಿಗೆ ಒಂದು ವಿಶೇಷವಾದ ಧನ್ಯವಾದಗಳು ಹೇಳ್ಬೇಕಿಲ್ಲಿ. ಇವತ್ತು ನೋಡಿ ಅಮ್ಮನ 100 ವರ್ಷ ಆಗಿದೆ, ನಮಗೂ ಕೂಡ ಭಾಳ ಸಂತೋಷ, ಒಂದೊಂದು ಹೆಮ್ಮೆ ಅನಿಸುತ್ತೆ.
ಹಾಂ ಹಾಂ
ಇವತ್ತು ಕೂಡ ಅವ್ರಿಗೆ ಯಾವುದೇ ರೀತಿ ಒಂದು ಕಾಯಿಲೆ ಇರ್ಬೋದು, BP ಇರ್ಬೋದು, ಶುಗರ್ ಇರ್ಬೋದು, ಇನ್ನೊಂದು ಏನೇ ಇರ್ಬೋದು, ಯಾವುದೂ ಇಲ್ಲ ಇವತ್ತುವರೆಗೂ.
ಹಾಂ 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 ಹಾಂ
ಇವಾಗಲೂ ಕೂಡ ಅವ್ರು ನೋಡಿ ಬೆಳಗ್ಗೆ ನನಗೆ ಈಗಲೂ ಕೂಡ ನಾನು ಬೆಳಗ್ಗೆ ನಾನು ಸ್ನಾನ ಮಾಡಿ ಹೋಗ್ಬೇಕಾದ್ರೆ ನಿಜ ಹೇಳ್ಬೇಕಾದ್ರೆ ಇವತ್ತು ಬೆಳಗ್ಗೆನೂ ಕೂಡ ನನಗೆ ಬೆನ್ನುಜ್ಜಿ ಕಳಿಸ್ತಾರೆ.
ಹಾಂ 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 ಹಾಂ
ಅಷ್ಟು ಶಕ್ತಿಯುತವಾಗಿದ್ದಾರೆ ಅವ್ರು ಇವಾಗ್ಲೂ.
ಹಾಂ ಹಾಂ ಹಾಂ
ಬೇರೆ ನೋಡಿ, ಕಣ್ಣು ಕೂಡ ಅಷ್ಟೇ, ಕಣ್ಣು ಚೆನ್ನಾಗಿ ಕಾಣಿಸುತ್ತೆ, ಕಿವಿ ಸ್ವಲ್ಪ ಕೇಳಿಸುತ್ತೆ, ಏನೋ ಒಂದು ಸ್ವಲ್ಪ ಮರವು ಅನ್ನೋದಿದೆ ಅವ್ರಿಗೆ.
ಹ್ಞೂ ಅಂದರೆ ನಮ್ಮ ಅದೃಷ್ಟ ಸರ್ ಇದು.
ಅದು ಅದ್ಭುತ ಅದು.
ಹಾಂ.
ಯಾಕಂದರೆ ಹೇಳಲಿಕ್ಕೆ ನಮಗೇನೆ ಯೋಚನೆ ಅನಿಸುತ್ತೆ, ಯಾಕಂದ್ರೆ ಎಲ್ಲ ವಿಷಯಗಳು ಗೊತ್ತು ಅವ್ರಿಗೆ.
ನನ್ನ ಮಗು,
ಹಾಂ,
ಅಮ್ಮ ಹೇಳಿ ಅಕ್ಕ.
ನನ್ನ
ಎರಡು.
ಹಾ.
ನನ್ನ ಮಗನು.
ಹಾ.
ನಾನು ಚೆನ್ನಾಗಿ ಸಾಕೇನಿ.
ಹಾ.
ಇವತ್ತು ನನ್ನ ಸಾಕ್ತಾವನೆ, ನನ್ನ ಮಗು ಕೂತಿರ್ತಾವ.
ಹಾ. ಅದೇ ನಿಮ್ಮ ಸೊಸೆ ಬಗ್ಗೆ ಎರಡು ಮಾತು.
ಬ್ಯೂಟಿ ಬ್ಯೂಟಿ.
ಆ.
ನಿಮ್ಮ ಸೊಸೆ ಇದಾರಲ್ಲ, ಅರುಣ ಮೇಡಮ್.
ಮೇಡ ಅವಳು ಚೆನ್ನಾಗಿ ನೋಡ್ಕೊತಾಳೆ.
ಹಾ.
ನೀರೇ ಕಾಸಿಡ್ತಾರ, ಮೈಯೇ ಉಜ್ತಾರ, ತಲೆ ಉಜ್ತಾರ, ಮಾಡ್ತಾರೆ ಸರ್.
ಹಾ. ಹಾ.
ನನ್ನ ಮಕ್ಕಳೆಲ್ಲ ಮಾಡ್ತಾರೆ, ನನ್ನ ಸೊಸೆಗಳು ಮಾಡ್ತಾರೆ.
ಹಾ. ಹಾ. ಹಾ.
ನನಗೆ ಯಾರೂ ದೂರ ತಳ್ಳಿಲ್ಲ.
ಹಾ. ಹಾ.
ಹೋಗಮ್ಮ ನೀನು ಪಾಸೆ ಅಂತ ಹೇಳಿಲ್ಲ.
ಹಾ.
ಏನಿದ್ರು ಕರ್ಕೊಂಡೆಲ್ಲ ಏನು ಬೇಕೆಲ್ಲ ಮಾಡ್ತಾರೆ.
ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಒಂದೊಂದು ಒಳ್ಳೊಳ್ಳೆ ಜಾಗ ಎಲ್ಲ ನಿಮ್ಮ ಮಗ ಸೊಸೆ ಎಲ್ಲ ಕರ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ, ಹ್ಞೂನಪ್ಪ. ಹ್ಞೂ.
ಹಾ.
ಎಲ್ಲ ಮಾಡ್ತಾರಪ್ಪ.
ಹಾ.
ಯಾಕೆ ಸುಳ್ಳು ಹೇಳ್ಬೇಕಾ, ನನ್ನ ಮಕ್ಕಳು ಮಾಡ್ತಾರೆ.
ಹಾ.
ನನ್ನ ಹೆಣ್ಮಕ್ಳು ಅವರೇ, ಅವರು ಎಲ್ಲಾಗ ಪಾಪ ಅವ್ರವ್ರ ಮನೆಗಳಾಗ ಅವ್ರವ್ರು ಅವ್ರು ಬಂದು ಮಾಡೋಕ್ಕಾಗತ್ತಾ?
ಎಲ್ಲರಿಗೂ ಆಶೀರ್ವಾದ ಮಾಡ್ತೀರಾ?
ಹಾಂ.
ಎಲ್ಲರಿಗೂ ಆಶೀರ್ವಾದ ಮಾಡ್ತೀರಾ?
ಹಾಂ, ಅಷ್ಟೇ.
ಹಾ.
ಎಲ್ಲರಿಗೂ ಆಶೀರ್ವಾದ ಮಾಡ್ತೀಯ?
ಮಾಡ್ತೇನೆ, ಬರ್ತಾರ, ಯಾವಾಗ ಬಂದು ಹೋಗ್ತಾರ ನೋಡ್ಕೊಂಡು.
ಹಾ. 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 ನೋಡಿ ವೀಕ್ಷಕರೇ, ಇವಾಗ ನಮ್ಮ ಅದೃಷ್ಟ, ನಮ್ಮ ಇವಾಗ ಸೊಸೆ ಬಗ್ಗೆ ಹೇಳಿ, ಏನೋ ಹೇಳ್ತಾ ಇದ್ರಿ.
ಈ ಮಗನ ಚೆನ್ನಾಗಿಲ್ಲ ಸೊಸೆ. ಚೆನ್ನಾಗಿ ಸಾಕ್ತಾಳಪ್ಪ ನೋಡು.
ಸೊಸೆ ನೋಡಿ ವೀಕ್ಷಕರೇ, ಅವ್ರ ಸೊಸೆ ಅಂದ ತಕ್ಷಣ ಖುಷಿ ಆಗ್ಬಿಡ್ತಾರೆ
ಅಲ್ಲ.
ಹಾಂ,
ಅಮ್ಮವರು.
ಹ್ಞೂ, ಹ್ಞೂನಪ್ಪ.
ಮಗ ಅಂದ್ರೆ ಖುಷಿಯಾಗಿಲ್ಲ, ಸೊಸೆ ಅಂದ್ರೆ ಖುಷಿ
ಹಾಂ.
ಖುಷಿ ಆಗತ್ತ.
ಆಗ್ಬಿಟ್ಟವ್ರೆ. ನೋಡಿ ಅವ್ರ ಖುಷಿ ಎಷ್ಟಿದೆ. ಅವರು ಇದೇ ರೀತಿ ಒಂದು ಇನ್ನೂ 100 ವರ್ಷ ಅಲ್ಲ, 200 ವರ್ಷ ಬಾಳ್ಲಿ.
ನಗು ನಗುತ್ತಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ರ ಆಶೀರ್ವಾದದಿಂದ ಇನ್ನೂ ಆರೋಗ್ಯವಾಗಿ ಅವರು ಮಗ ಹಾಗೂ ಅವರು ಸೊಸೆ ಅರುಣ ಮೇಡಮ್ಮು, ಅವ್ರ ಮೊಮ್ಮಕ್ಕಳು ಮಂಜುಳಾ ಮೇಡಮ್ಮು ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಬಾಳ್ಲಿ ಅಂತ ನಾವು ಭಾವಿಸ್ತೀವಿ.
ಅದೆಲ್ಲ ಮಂಜುಳ, ಮಂಜುಳ ಮೇಡಮ್. ಹಂಗೆ.
CBNEWS Bengaluru.